ನಾಚಿಕೆ ಆಗೋದಿಲ್ವ?
ಯಾಕ?
ಲಾಲಿಪುದೆಲೆ ತಾಯೇ ಎನ್ನರಿಕೆಯ ಲಾಲಿಪುದೆಲೆ ತಾಯೇ, ಲಾಲಿಪುದೆಲೆ ತಾಯೇ ಎನ್ನರಿಕೆಯ ಲಕ್ಷ್ಮೀ ದೇವಿ, ಲಾಲಿಪುದೆಲೆ ತಾಯೇ ಎನ್ನರಿಕೆಯ ಲಕ್ಷ್ಮೀ ದೇವಿ. ನಿಮ್ಮ ಲೋಲನ ಪೊಗಳುತ್ತಲಿರುವುದು ಸಹಜವು, ನಿಮ್ಮ ಲೋಲನ ಪೊಗಳುತ್ತಲಿರುವುದು ಸಹಜವು ಲಕ್ಷ್ಮೀ ದೇವಿ. ನಿಮ್ಮ ಲೋಲನ ಪೊಗಳುತ್ತಲಿರುವುದು ಸಹಜವು ಲಕ್ಷ್ಮೀ ದೇವಿ. ಲಾಲಿ ಪುದೆಲೆ ತಾಯೆಯನ್ನರಿಗೆಯನ್ನುತ್ತ ಲಕ್ಷ್ಮೀ ದೇವಿ, ನಿಮ್ಮ ಲೋಲನ ಪೊಗಳುತ್ತಲಿರುವುದು ಸಹಜವು ಲಕ್ಷ್ಮೀ ದೇವಿ. ನಿಮ್ಮ ಲೋಲನ ಪೊಗಳುತ್ತಲಿರುವುದು ಸಹಜವು ಲಕ್ಷ್ಮೀ ದೇವಿ.
ಬೇಸರ ಮಾಡಬೇಡ.
ಆಗೋಷ್ಟಾಗಿದೆ ಈಗ.
ಮಧ್ಯ ಒಂದು ಮಾತುಂಟು ನಾನು.
ಅಗತ್ಯವಾಗಿ ಆಡಿ ಹೇಳಿದ್ದು ಬೇಡ ಅಂತ ಹೇಳಿದ್ದು ಸಿಟ್ಟು ಬಂತಮ್ಮ ನಿಮ್ಗೆ.
ಸಿಟ್ಟು ಮಾಡದೆ ಇರ್ತದ?
ಬರ್ತದೆ ಯಾವಾಗ ಗೊತ್ತಾ?
ಕಂಡುದ ನೋಡಿದರೆ ಕೆಂಡದ ಸಿಟ್ಟು. ಕಂಡುದ ನೋಡಿದರೆ ಕೆಂಡದ ಸಿಟ್ಟು, ಕಂಡುದ ನೋಡಿದರೆ, ಕಂಡುದ ನೋಡಿದರೆ ಕೆಂಡದ ಸಿಟ್ಟು, ಕೆಂಡದ ಸಿಟ್ಟು. ಲಕ್ಷ್ಮೀ ದೇವಿ, ಲಕ್ಷ್ಮೀ ದೇವಿ. ನಿಮ್ಮ ಗಂಡ ನಾನಲ್ಲದಿದ್ದರೆ ದಂಡ ಖಂಡಿತ,
ಅಷ್ಟೇ.
ನಿಮ್ಮ ಗಂಡ ನಾನಲ್ಲದಿದ್ದರೆ ದಂಡ ಖಂಡಿತ, ದಂಡ ಖಂಡಿತ. ಲಕ್ಷ್ಮೀ ದೇವಿ, ನಿಮ್ಮ ಗಂಡ ನಾನಲ್ಲದಿದ್ದರೆ ದಂಡ ಖಂಡಿತ, ದಂಡ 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 ಖಂಡಿತ. ಲಕ್ಷ್ಮೀ ದೇವಿ. ಕಂಡುದ ನೋಡಿದರೆ ಕೆಂಡದ ಲಕ್ಷ್ಮೀ ದೇವಿ.
ಸಿಟ್ಟು ಬಂತಮ್ಮ.
ಇಲ್ವಾ? ನೀವು ಕೂತ್ಕೊಳ್ಳಿ, ನಿಮ್ಮನ್ನು ಕರೀಲಿಲ್ಲ ಗೊತ್ತಾಯ್ತಾ?
ಅಲ್ಲಲ್ಲ ಅಲ್ಲ ಅಲ್ಲ, ಇಟ್ಟು ಬರುದು ಬಂದಾಯ್ತಲ್ಲ, ಆದ್ರೂ ಒಂದು ಸಮ ತಗೋ, ಬಿಡಬೇಡ.
ನನಗ್ ನಾವು ಅವನು ಏನು? ಹಾ, ಏನು? ಹಾ, ಅದ್ ನೀವು ಹೇಳಿ ನನ್ಗೆ ಗೊತ್ತಾಗ್ಬೇಕಾ?
ಏನಿದ್ರು ಮಾತಾಡುವ.
ಹಾ, ಅವನ ಮೇಲೆ ಸಿಟ್ಟು ಬಂತು, ನಿಮ್ಮ ಮೇಲೆ ತೆಗೆದು ತೆಗೆದೆ. ಹಾ, ಕೂತ್ಕೊಳ್ಳಿ.
ಪಾಪ ಲೋಕಪಾಲಕರ ಪರಿಸ್ಥಿತಿ, ಹೆಂಡತಿ ಕೈಗೊಂಬೆ. ಅಡ್ಡಿಲ್ಲ ಬಿಡಿ ಅಮ್ಮ.
ಹಾ, ಸಿಟ್ಟು ಬಂದಿದೆ ನನಗೀಗ.
ಇದ್ದುದನ್ನು ಇದ್ದ ಹಾಗೆ ಹೇಳಿದ್ರೆ ಎದ್ದು ಬಂದು ಎದಗೊಂದು ಹಾಗಾಯ್ತು ಅಂತ ಗಾದೆ ಮಾತು ಅಲ್ವಾ?
ಹಾಗೊಂದು ಮಾತುಂಟು, ಅದು ಅದು ಇಲ್ಲಿ ಯಾಕೆ ಅನ್ವಯವಾಗುದು ಅಂದ್ರೆ?
ನಿಮಗೂ ಹಾಗೆ ಆಯ್ತಲ್ಲ. ನಿಮ್ಮ ಗಂಡನ ಕುರಿತಾಗಿ ಹೊಗಳಿಕೆ ಸರಿಯಲ್ಲ ಎನ್ನುವ ಒಂದೇ ಒಂದು ಮಾತಿನಿಂದ ಏನ್ ಕಣ್ಣ ಗೊಂಡೆಗಳಲ್ಲಿ ಕೆಂಡವನ್ನು ಉಗುಳುತ್ತಾ ಸಿಟ್ಟು ಬಂತ.
ಹಾ, ಹಾ, ಬರ್ದೇ ಇರ್ತದ?
ನಿಜ ಕೇಳಿ, ನಿಮ್ಮ ಗಂಡ ಹೆಸರು ಮಾಡಿದ್ದ ಹೌದು, ಅಲ್ಲ ಅಂತಲ್ಲ.
ಹಾ, ಹಾ ಹಾ,
ಹಾಗಂತ ಅವರ ಶ್ರಮದಿಂದ ಅಲ್ಲ, ಯಾರೋ ನಮ್ಮಂಥವರು ಬೆವರು ಸುರಿಸಿದ್ರೆ ಬಡಪಾಯಿಗಳು ಪಾಪ ಹೆಸರು ಮಾಡ್ಕೊಂಡು ಹೋಗೋರು ಇವರು. ಇಂಥ ಸತ್ಯವನ್ನು ನಾವು ಸಮಾಜದಲ್ಲಿ ಎಷ್ಟು ನೋಡ್ತೇವೆ ಗೊತ್ತಾ? ವರ್ಷ ಇಡೀ ಒದ್ದಾಡೋದು ಯಾರೋ, ಯಾವತ್ತೋ ಒಂದ್ ದಿವಸ ಬಂದ್ಕೊಂಡು ಯಾರ್ಯಾರೋ ಹೆಸರು ಮಾಡ್ಕೊಂಡು ಹೋದ್ರು.
ನೀವು ಕೂತ್ಕೊಳ್ಳಿ, ನಿಮ್ಮನ್ನ ಕರೆದ್ನ ಇಲ್ಲಿ?
ಅಲ್ಲಲ್ಲ, ಮಧ್ಯೆ ಏನಾದ್ರೂ ಬೇಕಾಗ್ತದ?
ಬೇಡ ಬೇಡ,
ಇದು ನಮ್ಮ ಅನಂತ ಪದ್ಮನಾಭನ ಮೇಳದ ಪರಿಸ್ಥಿತಿ.
ಕೂತ್ಕೊಳ್ಳಿ ಅಲ್ಲಿ.
ಅಲ್ಲ, ಮೇಳದ ಬಗ್ಗೆ ಎಲ್ಲ ಮಾತಾಡ್ತಾ ಇದ್ದಾನೆ, ಏನಾದ್ರೂ ಹೇಳೆ.
ನಾನು ಮೇಳದಲ್ಲೇ ಇದ್ದೇನೆ, ನಾನು ಹೇಳ್ತೇನೆ ಆಯ್ತಾ? ಹಾ, ಇಲ್ಲಿ ಬನ್ನಿ, ಇಲ್ಲಿ ಬರ. ಇಲ್ಲಿ ಏನ ಯಾರೋ ಕೆಲಸ ಮಾಡುದು
ನಿಮ್ಮ ಗಂಡ ನಾನಲ್ಲದಿದ್ದಡೆ ಬರೇ ದಂಡ, ಎಂಥದ್ದು ಇಲ್ಲ. ಅವ ಬರೇ ಉತ್ಸವದ ಮೂರ್ತಿ ಬಿಟ್ರೆ.
ವಿಷಯ ಹೌದಾ? ಅದಕ್ಕೆ ನೀನು ಬೇಸರ ಮಾಡ್ಲಿಕ್ಕಿಲ್ಲ.
ಯಾಕೆ?
ಕೆಲವರು ಕೆಲಸ ಮಾಡ್ಲಿಕ್ಕಾಗಿಯೇ ಇರುವುದು, ಕೆಲವರು ಹೆಸರು ಮಾಡ್ಲಿಕ್ಕಾಗಿಯೇ ಇರುವುದು.
ಆಕ್ಷೇಪ ಏನು ಇಲ್ಲ, ಆಕ್ಷೇಪ ಏನು ಇಲ್ಲ.
ಹಾ ಹಾ
ಕೆಲಸ ಮಾಡ್ಲಿಕ್ಕಾಗೆ ಇರುವವರು ಅಂತ ಗೊತ್ತಾದ ಮೇಲೆ ಅವರಿಗೆ ಕೆಲಸಕ್ಕಾದ್ರೂ ಒಂದು ಅವಕಾಶ ಇಡಬೇಕೋ ಬೇಡ?
ಹಾ ಹಾ.
ಇವತ್ತು ಕೆಲಸವೂ ಇಲ್ಲ, ಹೆಸರು ಇಲ್ಲ. ಅದೇನು?
ಅಲ್ಲ ಪುಣ್ಯಾತ್ಮ, ಈಗ ನನ್ನವರನ್ನು ನಾನು ಹೊಗಳಿದ್ದೇನೆ ಹೌದಾ?
ಹಾ,
ನೀನು ಎಂತ ಹೇಳುದು? ನೀನಲ್ಲದೆ
ನಾನಲ್ಲದಿದ್ದರೆ ನಿಮ್ಮ ಗಂಡ ಬಂಡ ಬರೆ ದಂಡ.
ಎಲ್ಲವೂ ನೀನೆ ಅಂತ ಹೇಳುದಾ?
ಹೌದಪ್ಪ, ಎಲ್ಲ ನನ್ನನ್ನು ಸೇರ್ಕೊಂಡೆ ಮಾಡಿದ ಬಿಟ್ರೆ ಅವರು ಸ್ವತಂತ್ರವಾಗಿ ಏನು ಮಾಡಲಿ?
ಸರಿ ಸರಿ ರಮಣ ನಮಸ್ತೆವರ ಕುರ್ಮ, ಸರಿ ಸರಿ ರಮಣ ನಮಸ್ತೆವರ ಕುರ್ಮ ನಮಸ್ತೆವರ ಧರಿಸಿ ನಾನು ವರನು ಧರಿದಾಗ ನೀನೆಲ್ಲಿ ತೆರಳಲಾಡಿಗಿದೆ ಬೇಳು.
ಸರಿ ಸರಿ
ಸರಿಯಾದ ಹೇಳಿ, ಸರಿಯಾದನ್ನ ಹೇಳಿ. ಹಾ, ಎಂತ?
ಬಿಡ, ಅಲ್ಲಿಗೆ ಪ್ರಕರಣ ಮುಗಿಯುವುದಿಲ್ಲ. ಸರಿ ಅಂತ ಹೇಳಿದ್ಯಾಕೆ?
ಹಾ,
ನೀನ್ ಆಡಿದ ಇಷ್ಟೂ ಮಾತನ್ನು ನಾನು ಒಪ್ಪಿಕೊಳ್ತೇನೆ.
ಒಳ್ಳೇದಮ್ಮ.
ಯಾವಾಗ ನಾನು ಕೇಳಿದ ಕೆಲವು ಪ್ರಶ್ನೆಗಳಿಗೆ ನೀನು ಸರಿಯಾದ ಉತ್ತರವನ್ನು ಕೊಟ್ಟಾಗ ನಿನ್ನನ್ನು ತೇರ್ಗಡೆ ಮಾಡಲಾಗುವುದು.
ಹಾ ಹಾ, ನೋಡೋಣ, ಕೇಳಿ ಪ್ರಶ್ನೆ ಯಾವುದು?
ಸರಿ ನೆನಪಿಟ್ಕೋ.
ಹಾ, ನೀವು ಹೇಳುವಾಗ ನೆನ್ಪು ಮಾಡ್ಕೊಂಡು ಹೇಳಿ,
ನಮ್ಮ ಆಯ್ತದ,
ಹೇಳುವಾಗ ನೆನ್ಪು ಮಾಡ್ಕೊಂಡು ಹೇಳಿ.
ಗಟ್ಟಿ ಕೇಳು, ಗಟ್ಟಿ ಕೇಳು, ಸಿಕ್ಕಾಕೊಂಡೇ ಬೀಳ್ಬೇಕು.
ಅಂತೂ ಅಲ್ಲ, ಯಜಮಾನರಿಗೆ ಇವತ್ತು ಸ್ವರ ಇಲ್ಲ, ಹಾಗಾಗಿ ನೀವು ಗಟ್ಟಿಗೆ ಹೇಳಿ.
ಇಷ್ಟೊತ್ತವರೆಗೂ ನಿಧಾನ ಕೇಳಿದ್ದೆ ನಾನು.